ninadena ಮುಂದಿನ ಸಂಚಿಕೆಯಲ್ಲಿ ವಿಕ್ರಮ್ ಅವರು ಬೈಕ್ ತಗೊಂಡು ಬರ್ತಾ ಇರ್ತಾರೆ. ರೋಡ್ ಮೇಲೆ ಒಬ್ಬ ಬೇಕಂತಾನೆ ಅಡ್ಡ ಬಂದು ಬೀಳ್ತಾನೆ. ವಿಕ್ರಮ್ ನೋಡ್ತಾ ಇದ್ದಂಗೆ ಅವನು ನಗಾಡೋಕ್ಕೆ ಶುರು ಮಾಡ್ತಾನೆ ದೊಡ್ಡದಾಗಿ. ಅಷ್ಟೊತ್ತಿಗೆ ಒಬ್ಬ ತಲೆಗೆ ಬಂದು ಹೊಡೆದೇ ಬಿಡ್ತಾನೆ ಹಿಂದ್ಗಡೆಯಿಂದ. ಇಲ್ಲಿ ವೇದ ಅಂಗಡಿಗೆ ಬಂದು ವಿಕ್ರಮ್ ಎಲ್ಲಿ ಅಂತ ಕೇಳ್ತಾರೆ. ಇನ್ನೂ ಬಂದಿಲ್ಲ, ಮೊಬೈಲ್ ಕಾಲ್ ಮಾಡಿದ್ರು ಸ್ವಿಚ್ ಆಫ್ ಬರ್ತಾ ಇದೆ ಅಂತ ಹೇಳ್ತಾರೆ. ಸ್ವಿಚ್ ಆಫಾ ಅಂತ ವೇದ ಹೇಳ್ತಾ ಇರ್ತಾರೆ. ಇಲ್ಲಿ ವಿಕ್ರಮ್ ತಲೆಗೆ ಹೊಡೆದು ಗೋಣಿ ಚೀಲದಲ್ಲಿ ಹಾಕಿ ಗೋಣಿ ಚೀಲವನ್ನು ಕಟ್ಟಿ ಒಂದು ಹೊಂಡದಲ್ಲಿ ಹಾಕಿ ಹೊಂಡಕ್ಕೆ ಮಣ್ಣನ್ನು ಎಳಿತಾ ಇರ್ತಾರೆ ರೌಡಿಗಳು. ವೇದ ಅಲ್ಲಿ ಅಂಗಡಿಯಿಂದನೇ ವಿಕ್ರಮ್ಗೆ ಕಾಲ್ ಮಾಡ್ತಾಳೆ. ವಿಕ್ರಮಿಗೆ ಕಾಲ್ ಮಾಡಿದ್ರೆ ಅದು ಸ್ವಿಚ್ ಆಫ್ ಬರುತ್ತೆ ವಿಕ್ರಮ್ನ ಮೊಬೈಲು. ವಿಕ್ರಮ್ನ ಗೋಣಿ ಚೀಲದಲ್ಲಿ ಹಾಕಿ ಒಳಗಡೆ ಹೊಂಡದಲ್ಲಿ ಹಾಕಿರ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ವೇದ ಮತ್ತು ವಿಕ್ರಮ್ ರಾತ್ರಿ ಹೊತ್ತಿಗೆ ತಿಂಡಿ ಹಸಿವಾಗಿರುತ್ತೆ, ತಿಂಡಿ ತೆಗೆದುಕೊಂಡು ಬಂದು ತಿನ್ನಿಸ್ತಾ ಇರ್ತಾರೆ ವಿಕ್ರಮ್ ಅವರು. ವಿಕ್ರಮ್ಗೆ ಕೂಡ ವೇದ ತಿನ್ನಿಸ್ತಾರೆ. ಅದರ ನಂತರ ತಿಂಡಿ ತಿಂದ ನಂತರ ಬನ್ನಿ ಹೋಗೋಣ ಅಂತ ಕೈಯನ್ನು ಮುಟ್ಟಿದಾಗ, ಏಯ್ ಕೋಲ್ ಹಿಡಿ ಅಂತ ಹೇಳಿ ಕೋಲನ್ನು ತುದಿ ಹಿಡ್ಕೊಂಡು ಹೋಗ್ತಾ ಇರ್ತಾರೆ. ನನಗೆ ಗಾಡಿ ಬೇಕು ಅಂತ ಹೇಳಿದಾಗ ತರಕಾರಿ ಮಾರೋ ತಳ್ಳೋ ಗಾಡಿನ ಹಿಡ್ಕೊಂಡು ಬಂದು ಅಲ್ಲಿ ವೇದ ಅವರನ್ನು ನಿಲ್ಲಿಸ್ಕೊಳ್ತಾರೆ. ಅವಳು ಕೊಡೋ ಟಾರ್ಚರ್ಗೆ ವಿಕ್ರಮ್ ಅವರು ಸೌಂದುಗೆ ಕಾಲ್ ಮಾಡ್ತಾರೆ. ಅಕ್ಕ ಹಿಂಗೆ ಅಂತ. ಏಯ್ ವೇದ, ಏನಾಯ್ತು ನಿನಗೆ? ಅಕ್ಕ ನಾನು ಮನೆಗೆ ಬಂದು ಹೇಳ್ತೀನಿ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಹೇಳಿದ ನಂತರ ನಾನು ಹೊರಗಡೆ ಇರ್ತೀನಿ ಅಂತ ಸೌಂದರ್ಯ ಹೇಳ್ತಾರೆ. ಅಲ್ಲಿಗೆ ಉಮಾ ಅವರು ಬರ್ತಾರೆ. ಏನಮ್ಮ ಇಷ್ಟೊತ್ತಲ್ಲಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ವಿಕ್ರಮ್ ಅವರು ಬರ್ತಾ ಇರ್ತಾರೆ ಮನೆಗೆ. ದೇವಿಕಾ ಅವರು ಬರ್ತಾರೆ. ಏ ಏನೇ ನೀನು ಇಷ್ಟೊತ್ತಲ್ಲಿ ಹೊರಗಡೆ ಇದೆಯಾ, ಹೋಗು, ಪಾಪನ ಒಬ್ಬರನ್ನೇ ಬಿಟ್ಟು ಬಂದಿದ್ಯಾ, ಹೋಗು ಹೋಗು ಅಲ್ಲಿಗೆ ಹೋಗು ಅಂತ ಹೇಳ್ತಾರೆ. ಅಮ್ಮ ನೀವು ಹೋಗಮ್ಮ ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ಕಡೆಗೆ ವೇದ ಮತ್ತು ವಿಕ್ರಮನ ಕರ್ಕೊಂಡು ಬಂದು ಒಳಗಡೆ ರೂಮಲ್ಲಿ ವೇದನ ಮನಗಿಸ್ತಾನೆ ವಿಕ್ರಮ್. ಅದರ ನಂತರ ಏ ಏನು ಗುಸುಗುಸು ಮಾತಾಡ್ತೀರಿ ಅಂತ ಹೇಳಿ ವೇದ ಮತ್ತೆ ಎದ್ದು ಹೆಗಲ ಮೇಲೆ ಕೈ ಹಾಕೊಳ್ತಾರೆ. ಅವರನ್ನು ಬಿಟ್ಟು ವೇದನ ಬಿಟ್ಟು ವಿಕ್ರಮ್ ಬಂದು ನೆನಪು ಮಾಡ್ಕೊಳ್ತಾ ಇರ್ತಾನೆ. ಅರೆ ವೇದ ಬೇತಾಳ ಹೋಗೋ ಬಾರೋ ಅಂದ್ರೇ ಸರಿ ಇರುತ್ತೆ, ಫ್ರೆಂಡ್ಶಿಪ್ ಇನ್ನೂ ಜಾಸ್ತಿ ಆಗುತ್ತೆ ಅಂತ ವಿಕ್ರಮ್ ಅವರು ಅಂದ್ಕೊಳ್ತಾ ಇರ್ತಾರೆ. ಬೆಳಗಿನ ಜಾವ ವೇದ ಹೇಳ್ತಾಳೆ. ವೇದ ಎದ್ದ ನಂತರ ಸೌಂದರ್ಯ ಹೇಳ್ತಾರೆ. ಏನಾಯಿತು ಅಂತ ಕೇಳಿದಾಗ, ಹೀಗೆ ವಿಶ್ವ ಅವರು ಬಂದಿದ್ದರು, ನನ್ನ ಕರ್ಕೊಂಡೋದ್ರು, ಗಾಡಿ ಕೆಟ್ಟೋಯ್ತು, ಹಾಗಾಗಿ ಅದ ನಂತರ ಯಾರೋ ಅಟ್ಯಾಕ್ ಮಾಡಿದ್ರು, ಪೊಲೀಸ್ ವಿಶ್ವಂಗೆ ಹೊಡೆದ್ರು ಅಂತ ಅಲ್ಲಿ ತನಕ ಗೊತ್ತಿದೆ ಅಂತ ಹೇಳ್ತಾರೆ. ಇಲ್ಲಿ ಉಮಾ ಅವರು ಕಾಫಿನ ಕೊಡೋದಕ್ಕೆ ಬರ್ತಾರೆ ಗಂಡನಿಗೆ. ಅಷ್ಟೊತ್ತಿಗೆ ಪೊಲೀಸ್ ವಿಶ್ವ ಬರ್ತಾನೆ, ಬ್ಯಾಂಡೇಜನ್ನು ಹಾಕ್ಕೊಂಡು ಬೇಕು ಅಂತಾನೆ ನಾಟಕ ಮಾಡ್ಕೊಂಡು ಬರ್ತಾನೆ. ಬಂದು ಕಾಲಿಗೆ ಬೀಳ್ತಾನೆ. ಕಾಲಿಗೆ ಬಿದ್ದು ಕ್ಷಮಿಸಿ ನನ್ನ, ಕ್ಷಮಿಸಿ ನನ್ನ ಅಂತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಇದಕ್ಕೆಲ್ಲ ಕಾರಣ ವಿಕ್ರಮ್ ಮಾಡಿಸಿದ್ದು ಅಂತ.